ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರದ ಸೇವಾ ಸಾಗರ ಶಾಲೆಯಲ್ಲಿ ಇತ್ತೀಚೆಗೆ ವಿದ್ಯಾರ್ಥಿಗಳಿಗೆ ಚೆಸ್ ಮತ್ತು ಯೋಗಾಸನ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸಾಗರ ಜಿಲ್ಲೆಯಾಗುವಂತೆ ಹೋರಾಟ ಸಮಿತಿ ರಚಿಸುವ ಬಗ್ಗೆ ಕೆಲವು ಸಮಾನ ಮನಸ್ಕ ಸಾಮಾಜಿಕ ಹೋರಾಟಗಾರರು, ವಿವಿಧ ಸಂಘಟನೆಗಳ ಪ್ರಮುಖರು ಸಾಗರದ ನಗರಸಭಾ ರಂಗಮಂದಿರದಲ್ಲಿ ಸಭೆ ಸೇರಿ ಚರ್ಚೆ ನಡೆಸಿದರು. ಸೆಪ್ಟೆಂಬರ್ ಐದರಂದು ಸಾಗರದ ರಾಘವೇಶ್ವರ ಸಭಾಭವನದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು.
ಎಲ್ಲರಿಗೂ ನಮಸ್ಕಾರಗಳು. ಸೇವಾಸಾಗರ ವಿದ್ಯಾಸಂಸ್ಥೆಯಲ್ಲಿ ಈ ದಿನ ತಾಲೂಕು ಮಟ್ಟದ ಚದುರಂಗ ಮತ್ತು ಯೋಗಾಸನ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಸೇವಾಸಾಗರ ವಿದ್ಯಾಸಂಸ್ಥೆಯು ಸುಮಾರು ಹತ್ತು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದೆ. ಈ ದಿನ ನಡೆಸ್ಕೊಡುವಂಥ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆ ಸೇವಾಸಾಗರ ವಿದ್ಯಾ ಸಂಸ್ಥೆಯ ಆಶ್ರಯದಲ್ಲಿ ನಡೀತಾ ಇದೆ. ಸುಮಾರು ನೂರ ಅರವತ್ತೈದು ಮಕ್ಕಳು ಚದುರಂಗದಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ನಲವತ್ತೈದು ಮಕ್ಕಳು ನಮ್ಮ ಯೋಗಾಸನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಾಗರ ತಾಲೂಕಿನ ಎಲ್ಲ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯಿಂದ ಭಾಗವಹಿಸಿದ್ದಾರೆ. ಆಗಮಿಸಿದಂಥ ಎಲ್ಲ ಮಕ್ಕಳಿಗೂ ಹಾಗೂ ಪೋಷಕ ಬ ಒಂದು ಐವತ್ತು ಜನ ಪೋಷಕರು, ಶಿಕ್ಷಕರು, ಪ್ರಾಥಮಿಕ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಮಕ್ಕಳು, ಹಾಗೆ ನಮ್ಮ ಪೋಷಕರು ಬಂದಿದ್ದಾರೆ. ನಮ್ಮ ಶಾಲೆ ಶಿಕ್ಷಕರು, ಸಹಾಯಕರು ಎಲ್ಲರೂ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ನಾನು ಮಂಜುಳಾ, ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ. ಸುಮಾರು ಮೂವತ್ತೈದು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೂ ಈ ದಿನದ ಬಿಸಿಯೂಟದ ವ್ಯವಸ್ಥೆಯನ್ನು ಮಕ್ಕಳಿಗೆ ಮಾಡ್ತಾ ಇದ್ದೀವಿ ಮತ್ತು ಬಾಳೆಹಣ್ಣು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಮಕ್ಕಳು ಇಲ್ಲಿ ಸುಸಜ್ಜಿತವಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತ ಬಹುಮಾನವನ್ನು ಗಳಿಸಿ ಸಂತೋಷದಿಂದ ಆರಾಮಾಗಿ ಹೋಗ್ತಾ ಇದ್ದಾರೆ. ಧನ್ಯವಾದ. ಸಾಗರ ತಾಲೂಕಿನಲ್ಲಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಈ ಸ್ಪರ್ಧೆಯನ್ನು ಶಿಕ್ಷಣ ಶಾಲಾ ಶಿಕ್ಷಣ ಇಲಾಖೆ ಇವರು ನಡೆಸ್ಕೊಡ್ತಾ ಇದ್ದಾರೆ. ನಾವು ಇದಕ್ಕೆ ಸಹಯೋಗ ಸಂಯೋಜಕರಾಗಿ ಇದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಇದನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸಾಗರದ ಕರ್ನಾಟಕದ ವಿಧಾನಸಭೆಯಲ್ಲಿ ಒಂದು ದೊಡ್ಡ ಶಕ್ತಿ. ಅವರ ನಾಯಕತ್ವದಲ್ಲಿ ಒಂದು ನಾವೊಂದು ನಿಯೋಗ ತಗೊಂಡು ಹೋದ್ರೆ ಏನು ಇವರು ಸಿದ್ದರಾಮಯ್ಯ ಬಂಗಾರಪ್ಪನೇ ಬರ್ತದೆ ಬಾಯಿ ಯಾವುದು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹತ್ರ ಹೋದ್ರೆ ಬಹುಶಃ ಎಮೋಷನಲ್ ಆಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಏನು ಪ್ರಸ್ತಾಪ ಇಟ್ಟಿದಾರಲ್ಲ, ಅದಕ್ಕೆ ಅವರು ಸಿದ್ದರಾಮಯ್ಯ ಸ್ವಲ್ಪ ಆಗಿರ್ಬೋದು, ಸ್ವಲ್ಪ ಬೇರೆ ಬೇರೆ ಒಳ ಒಪ್ಪಂದಗಳು ಇರ್ಬೋದು ಅವ್ರ ಜೊತೆಗೆ. ಹಾಗಾಗಿ ಈ ಕಾಗೋಡು ಹೋದ್ರೆ ಲಾಸ್ಟ್ ಟೈಮ್ ಹಾಗೆ ಕಾಗೋಡು ಪುಟ್ಟರಾಗಿದ್ದು ಸುಲಭ ಆಗಿರೋದು. ನಿಮ್ಮ ಕೆಲಸ ಮಾಡ್ಬೇಕಾದ್ರೆ ನಮ್ಮ ತಾಲೂಕಿನ ಕಾರ್ಯಗಳು ನದಿಯಲ್ಲಿ ಸಾಕಷ್ಟು ನೀರು ಹರಿದಿದೆ. ರಾಜಕಾರಣವು ಬದಲಾಗಿದೆ, ರಾಜಕೀಯ ಇಚ್ಛಾಶಕ್ತಿಯು ಬದಲಾಗಿದೆ, ರಾಜಕೀಯ ಪ್ರತಿನಿಧಿಗಳು ಬದಲಾಗಿದ್ದಾರೆ. ನಾವು ಏನು ಮತದಾರರು ನಮ್ಮ ಜವಾಬ್ದಾರಿನ ಏನು ನಿರ್ವಹಿಸಬೇಕೋ ಆ ಜವಾಬ್ದಾರಿ ನಾವು ನಿರ್ವಹಿಸಲೇಬೇಕು. ಅದೇ ಹೊತ್ತಿನಲ್ಲಿ ಈ ಭಾಗವನ್ನು ಪ್ರತಿನಿಧಿ ಈಗ ಹಾಲಿ ಪ್ರತಿನಿಧಿಸ್ತಾ ಇರೋರು ಮತ್ತು ಹಿಂದೆ ಪ್ರತಿನಿಧಿಸಿದವರು ಅವರು ಕೂಡ ಅವರ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಇದನ್ನು ಸರಿಯಾಗಿ ಅವರಿಗೆ ಕನ್ವಿನ್ಸ್ ಮಾಡುವಂಥ ಕೆಲಸವನ್ನು ಈ ಸಮಿತಿ ಮಾಡಬೇಕಾಗುತ್ತೆ. ಬಹಳ ಮುಖ್ಯವಾಗಿ ನಮಗೊಂದು ಭಾಳ ಒಂದು ಪಾಸಿಟಿವ್ ಅಂಶ ಇರೋದೇನಪ್ಪ ಅಂತಂದರೆ, ಏನು ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇನ್ನೇನು ರಾಜೀನಾಮೆ ಕೊಡುವ ಮುನ್ನ ರಾಜೀನಾಮೆ ಕೊಡದೇ ಇದ್ದಿದ್ರೆ ಶಿಕಾರಿಪುರ ತಾಲೂಕು ಆಗೋಗಿರೋದು, ಸಾಗರ ಅದರ ಭಾಗವಾಗಿರೋದು. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಯನ್ನು ಮಾಡಿದಂಥ ಇಷ್ಟು ದೊಡ್ಡ ಫೈಲು ಇವತ್ತು ಡಿ ಸಿ ಕಚೇರಿಯಲ್ಲಿ ಇದೆ. ಇಷ್ಟು ದೊಡ್ಡ ಫೈಲು, ಆ ಫೈಲನ್ನು ರೆಡಿ ಮಾಡಿದವರು ಆ ಅಂದಿನ ಎ ಸಿ, ಸಾಗರದ ಎ ಸಿ ಅವರು ರೆಡಿ ಮಾಡಿದವರು. ಬಹುಶಃ ಅವತ್ತು ಅವರೇನಾದರೂ ಅದೇನಾದರೂ ಆಗಿದ್ದರೆ ಸಾಗರದಿಂದ ಎ ಸಿ ಆಗಿ ಅವರು ಪ್ರಮೋಟ್ ಆಗಿ ಶಿಕಾರಿಪುರ ಜಿಲ್ಲೆಯ ಡಿ ಸಿ ಆಗಿ ಹೋಗ್ತಾರೆ. ಶಿಕಾರಿಪುರಕ್ಕೆ ನಾವು ಹೋಗ್ತೀವಿ ಅಂತಂದರೆ ಸಾಂಸ್ಕೃತಿಕವಾಗಿ ನಮಗೂ ಅವ್ರಿಗೂ ಭಾಳ ಭಾಳ ಭಿನ್ನವಾದಂಥ ಬಾ ಭಾಷೆ. ಅಂದರೆ ಪ್ರತಿ ನಲವತ್ತು ಕಿಲೋಮೀಟರ್ಗೆ ಭಾಷೆ ಬದಲಾಗ್ತಿದ್ದಂಗೆ ಸಿದ್ದಾಪುರದ ಬರ್ತೀಯ ನಾಯಕ, ಹೋಗ್ತೀಯನೋ ಬರ್ತೀಯನೋ ಬೇಗಿಲ್ ಬಾರೋ ಅಂತ ಹೇಳ್ತಾರೆ ಅವರು. ನಾವು ಹೋಗ್ರಿ ಬರ್ರಿ ಬೇಗ ಬರ್ರಿ ಅಂತ ಹೇಳ್ತೀವಿ. ಈ ಸಾಂಸ್ಕೃತಿಕ ಆದರೆ ಇವೆಲ್ಲವನ್ನೂ ಒಳಗೊಳ್ಳುವಂಥ ಒಂದು ಅಪರೂಪದ ಇದನ್ನು ಕಟ್ಟಿಕೊಡುವಂಥ ಕೆಲಸವನ್ನು ನಾವು ಡೆಸ್ಕ್ ವರ್ಕಲ್ಲಿ ಮಾಡಬೇಕಾಗತ್ತೆ. ಆಮೇಲೆ ಏನಾಗುತ್ತೆ, ಇದೊಂದು
ನಮ್ಮ ಎಲ್ಲ ಸಾಗರ ತಾಲೂಕಿನ ಜನ ಎಲ್ಲರೂ ಕೂಡ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಇವತ್ತು ಈ ಸಭೆಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಹಾಗೆ ಇದು ಮೊನ್ನೆ ಒಂದು ತಿಂಗಳ ಎರಡು ತಿಂಗಳ ಹಿಂದೆನೆ ಪ್ರಸ್ತಾವ ಆಗಿತ್ತು, ಇದು ಜಿಲ್ಲೆಯನ್ನ ಮಾಡ್ತಾರೆ, ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳನ್ನ ಮಾಡ್ತಾರೆ ಅಂತೇಳಿ. ಅದರಲ್ಲೂ ಕೂಡ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯವರು ಕೂಡ ವಿಧಾನಸಭೆಯಲ್ಲಿ ಅದು ಹೊರಗಡೆ ಪತ್ರಿಕಾ ಮಾಧ್ಯಮದ ಹತ್ರ ಹೇಳಿದ್ರಂತೆ, ಇಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿಕಾರಿಪುರ ಒಂದು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಯಡಿಯೂರಪ್ಪನವರ ಆಸೆ ಇದೆ, ಹಾಗಾಗಿ ಅದನ್ನು ಕೂಡ ತಗೊಳ್ಬೇಕನ್ನೋ ಅಂತ ಅನ್ನುವಂಥ ಮಾತನ್ನು ಕೂಡ ಸಿದ್ದರಾಮಯ್ಯವರು ಆ ಪ್ರಸ್ತಾಪವನ್ನ ಮಾಡಿದ್ದು ನಮ್ಗೆಲ್ಲರೂ ಕೂಡ ಕಿವಿಗೆ ಬಿತ್ತು. ಹಾಗಾಗಿ ಯಾಕಂತ ಹೇಳಿದ್ರೆ ರಾಜಕಾರಣದಲ್ಲಿ ಅವರು ವಿಧಾನಸಭೆ ಒಳಗಡೆ ಬೈಕೊಳ್ತಾರೆ, ಮಾಡ್ತಾರೆ, ಆ ವಿಚಾರಕ್ಕಾಗಿ.
ಸಾಂಸ್ಕೃತಿಕವಾಗಿ ಇದೆ, ಯಾವತ್ತೇನು ಕೊರತೆ ಇಲ್ಲ. ಕೆಳದಿ, ಇಕ್ಕೇರಿ, ಸಿಗಂದೂರು ಮತ್ತು ಐತಿಹಾಸಿಕ ಜೋಗ ಜಲಪಾತ, ಪ್ರಪಂಚದಲ್ಲೇ ಐತಿಹಾಸಿಕ ಜೋಗ ಜಲಪಾತ ಇದೆ. ಇವತ್ತು ಇಡೀ ರಾಷ್ಟ್ರ ಮಟ್ಟದಿಂದ ಜೋಗ ಬರ್ತಾರೆ. ಹಾಗೆ ಭೌಗೋಳಿಕವಾಗಿಯೂ ಅದಿದೆ, ಸಾಂಸ್ಕೃತಿಕವಾಗಿದೆ. ಏನು ಮಾಡಬೇಕು ನಾವೀಗ? ಜನಪ್ರತಿನಿಧಿಗಳನ್ನು ಬಿಡಂಗಿಲ್ಲ. ಹಾಲಿ ಶಾಸಕರು, ಮಾಜಿ ಶಾಸಕರು, ಪಾರ್ಲಿಮೆಂಟ್ ಸದಸ್ಯರು ಇವ್ರನ್ನ ಒಳಗೊಳ್ಬೇಕು ಇಲ್ಲಿದ್ದಾರಲ್ಲ. ಇದ್ರ ಜೊತೆಗೆ ಹಿರಿಯ ನಾಯಕರಾದ ಕಾಗೋಡು ತಿಮ್ಮಪ್ಪನವ್ರು ಇಟ್ಕೋಬೇಕು. ಕಾಗೋಡು ತಿಮ್ಮಪ್ಪನವರು ಇದ್ರೆ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಸರ್ಕಾರದಲ್ಲಿ ಅವ್ರ ಮಾತು ನಡೀತಿದೆ. ಕಾಗೋಡು ತಿಮ್ಮಪ್ಪನವರು ಸುಮ್ಮನೆ ಇದ್ದಾರೆ ಅಂತ ತಿಳ್ಕೊಬೇಡಿ. ಈ ವಯಸ್ಸಿಗೆ ಅವ್ರ ಶಕ್ತಿ ಇದೆ, ಅವ್ರನ್ನ ಇಟ್ಕೋಬೇಕು. ನಿಮ್ಮೆಲ್ಲ ಏನು ಹೇಳಿದ್ರಲ್ಲ ಈ ಹೋರಾಟ ಇದು ನಡೀಲಿ.
ಅಲ್ಲ, ಶಿಕಾರಿಪುರ ಜಿಲ್ಲೆ ಮಾಡ್ತಕ್ಕಂಥ ಅವತ್ತಿನ ಪ್ರಸ್ತಾಪಗಳು, ಅವತ್ತಿನ ಹಂಬಲಗಳು ಮಾಜಿ ಮುಖ್ಯಮಂತ್ರಿ, ಈ ಜಿಲ್ಲೆಯ ಹಿರಿಯ ನಾಯಕರು ಯಡಿಯೂರಪ್ಪನವರು ಬಿಟ್ಟಂಗೆ ಕಾಣ್ತಾ ಇದೆ ಅಂತಕ್ಕಂಥ ನನ್ನ ಅಭಿಪ್ರಾಯ. ಈ ಜಿಲ್ಲೆಯ ಎಂಪಿಗಳಾಗಿರ್ತಕ್ಕಂಥ ರಾಘಣ್ಣವರು ಕೂಡ ನಮ್ಮ ಸಾಗರದ ಎಲ್ಲ ಏನು ಸ್ನೇಹಿತರ ಭಾವನೆಗೆ ಅವರು ಗೌರವ ಕೊಡ್ ಕೊಡ್ತಾರೆ ಅಂತಕ್ಕಂಥ ಒಂದು ವಿಚಾರನ ಮತ್ತೆ ಅವರು ಮನವೊಲಿಸ್ತಕ್ಕಂಥ ಕೆಲಸವನ್ನ ಬಿಜೆಪಿ ಅವ್ರ ಜೊತೆ ಇದ್ದವರು, ವೈಯಕ್ತಿಕವಾಗಿ ಅವ್ರ ಸ್ನೇಹಿತರು, ನಾವು ಹಿತೈಷಿಗಳು, ನಾವೆಲ್ಲರೂ ಅದನ್ನೂ ಮಾಡೋಣ. ಜೊತೆಗೆ ಶಾಸಕರು ನಮ್ಮ ಇವರು ಚಂದ್ರಣ್ಣ ಹೇಳಿದ್ರು, ಹಿರಿಯ ನಮ್ಮ ಮಸ್ತಿ ಕಾಗೋಡು ತಿಮ್ಮಪ್ಪನವ್ರನ್ನ ಅವ್ರ ಜೊತೆಗೆ ಇಟ್ಕೊಳ್ಳೋದ್ರ ಜೊತೆಗೆ ಮಾಜಿ ಶಾಸಕರು ಇವತ್ತು ಹಾಲಪ್ಪನವ್ರು ಇರ್ಬೋದು, ಕುಮಾರ್ ಬಂಗಾರಪ್ಪನವ್ರು ಇರ್ಬೋದು, ವಿಶೇಷವಾಗಿ.
ಇದೆ ಅನ್ನುವಂಥ ಒಂದು ಸಮೀಕ್ಷೆಯನ್ನ ನಾವು ಪ್ರಥಮವಾಗಿ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿ ಒಂದು ಪ್ಯಾರಾಗ್ರಾಫ್ ಟೈಪಲ್ಲಿ ಸ್ವಲ್ಪ ಅದು ತಿಳುವಳಿಕೆ ಜ್ಞಾನ ಜಾಸ್ತಿ ಇದ್ದವರು ಕ್ಲೀನಾಗಿ ಒಂದೊಂದು ಅಂಕಿಅಂಶ ಮತ್ತೆ ಭೌಗೋಳಿಕವಾದ ವಿಸ್ತೀರ್ಣ ಪ್ರತಿಯೊಂದು ವಿಚಾರದಲ್ಲೂ ಒಂದು ಮಂಡನೆ ಮಾಡಿ ಅದು ನೂರಕ್ಕೆ ನೂರು ಯಶಸ್ವಿ ಆಗುತ್ತೆ. ನಾವು ಕಟ್ಟಡಗಳನ್ನು ತೋರಿಸ್ತೇನೆ, ನೀವು ಹೆಂಗೆ ಜಿಲ್ಲಾ ಇದನ್ನು ಮಾಡ್ತೀರಿ, ಕಟ್ಟಡಕ್ಕೆ ಪೂರಕವಾದ ವಾತಾವರಣ ಎಲ್ಲಿದೆ ಅನ್ನುವಂಥ ಪ್ರಶ್ನೆಗಳು ಸೆಂಟ್ರಲ್ ಇದರಿಂದ ಬಂತು ಅಂದಾಗ ನಾವು ಹೆಲ್ಪ್ಲೆಸ್ ಆಗ್ತೀವಿ. ಪ್ರಥಮವಾಗಿ ನಂಬಬೇಕಾಗಿದ್ದೇನು ಜಿಲ್ಲಾ ಮಟ್ಟದ ಕಟ್ಟಡಗಳು. ಇಷ್ಟೇ ನನ್ನ ಮಾತು.
ಆಗ ನಾನೇನು ಮತ್ತೆ ರಾಜಕಾರಣಿ ಅಲ್ಲ, ಆದರೆ ನನಗೆ ವಿಷಯ ಗೊತ್ತಾಯಿತು ಈ ರೀತಿ ಇದೆ ಅಂತ. ಆವಾಗ ನಾನು ರೈಲ್ವೆ ಕಮಿಟಿಯ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೆ.
ಮಲ್ಲಿಕಾರ್ಜುನ್ ಅವರ ಹತ್ರ ಈ ಪ್ರಸ್ತಾಪವನ್ನು ಮಾಡಿದಾಗ, ಯು ಜೆ ಮಲ್ಲಿಕಾರ್ಜುನ್ ಅವರ ಹತ್ರ ಪ್ರಸ್ತಾಪ ಮಾಡಿದಾಗ ಸ ಎಲ್ಲ ವಿಚಾರಗಳನ್ನು ಹೇಳಿದೆ ಅವರಿಗೆ, ಹೀಗೀಗಿದೆ ವಿಧಾನಸೌಧದಲ್ಲಿ, ಈ ರೀತಿ ಇದೆ, ಈ ರೀತಿ ಆಗಿದೆ ಅಂಥೇಳಿ. ಯಾಕೆ ಅಂದರೆ ನನಗಲ್ಲೊಬ್ಬರು ಬಹಳ ನನ್ನ ಸ್ನೇಹಿತರು ಉನ್ನತ ಮಟ್ಟದಲ್ಲಿದ್ದರಲ್ಲಿ ಆವಾಗ ವಿಷಯಗಳನ್ನು ಪೂರ್ಣ ಪ್ರಮಾಣದಲ್ಲಿ ನಂಗೆ ತಿಳಿಸ್ತಾ ಇದ್ರು. ಯಾಕೆಂದರೆ ನಾನು ಇಲ್ಲಿ ಮತ್ತು ಡೆಲ್ಲಿಯಲ್ಲಿ ರೈಲ್ವೆ ಕೆಲಸ ಆಗಬೇಕಾದ್ರೆ ಮೇಜರಾಗಿ ನಾನು ಡೆಲ್ಲಿಯಿಂದನೇ ಇನ್ಫಾರ್ಮೇಷನ್ ತೊಗೊಳ್ತಾ ಇದ್ದೆ, ಇಲ್ಲಿ ಎಲ್ಲೂ ತೊಗೊಳ್ತಾ ಇರಲಿಲ್ಲ. ಆವಾಗ ಹೇಳಿದಾಗ ಮಲ್ಲಿಕಾರ್ಜುನ್ ಅವ್ರು ಏನು ಹೇಳಿದರು, ಇಲ್ಲೊಂದು ಕಮಿಟಿ ಮಾಡಿಕೊಂಡು ಇದು ಮಾಡೋಣ ಅಂತ ವಿಲಿಯಮ್ಮು ಮತ್ತು ಮಲ್ಲಿಕಾರ್ಜುನು ಎಲ್ಲರೂ ಸೇರಿದರು, ಮತ್ತು ತಾವುಗಳು ಇದ್ರಿ. ಆವಾಗ ನಾವು ಎಲ್ಲ ಹೀಗೆ ಇದು ಮಾಡಿದಾಗ ಏನು ಅಂದರೆ ಹೀಗೆ ಪ್ರತಿಭಟನೆ ಮಾಡಬೇಕು, ಹಾಗೇನು ಸಾಗರ ಬಂದ್ ಡಿಕ್ಲೇರ್ ಮಾಡಬೇಕು ಅಂತ ಒಂದು ವಿಷಯ ಬಂತು. ಸಾಗರ ಬಂದ್ ವಿಷ ಡಿಕ್.
ಇವತ್ತು ಸಾಗರ ಜಿಲ್ಲೆ ಹೋರಾಟ ಸಮಿತಿ ಅಂತ ಹೇಳಿ ಸಾಗರ ತಾಲೂಕಿನ ಎಲ್ಲ ಪ್ರಮುಖ ನಾಗರಿಕರು ಸೇರಿ ಆ ಸಾಗರವನ್ನ ಜಿಲ್ಲೆಯನ್ನಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡೋದಕ್ಕೆ ಇವತ್ತು ಹೋರಾಟ ಮಾಡಲಿಕ್ಕೆ ತೀರ್ಮಾನ ಮಾಡಿದೆ. ಕೇಂದ್ರ ಸರ್ಕಾರ ಒಂದು ಆದೇಶವನ್ನ ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ಈ ವರ್ಷದ ಡಿಸೆಂಬರ್ ಒಳಗಾಗಿ ಯಾವ್ಯಾವುದು ಹೊಸ ಜಿಲ್ಲೆಯನ್ನ ಮಾಡಂತ ಪ್ರಸ್ತಾಪ ಇದೆ ಅದನ್ನ ಕೂಡಲೇ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ಜನಗಣತಿ ಮುಂದಿನ ವರ್ಷ ಆರಂಭ ಆಗೋದ್ರೊಳಗೆ ಈ ಪ್ರಕ್ರಿಯೆ ಎಲ್ಲ ಮುಗಿಬೇಕು ಅಂತ ಹೇಳಿದೆ. ಸಾಗರ ಜಿಲ್ಲೆಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಈ ಹಿಂದೆ ನಾಡಿ ಸೋಜ ಅವರ ನೇತೃತ್ವದಲ್ಲಿ ಹಲವಾರು ಮಿತ್ರರು ಸಾಗರದವರು ಹೋರಾಟ ನಡೆಸಿ ಅದು ಜಿಲ್ಲೆಯ ಪ್ರಸ್ತಾಪ ಇಲ್ಲ, ಯಾವುದೇ ಹೊಸ ಜಿಲ್ಲೆ ಅಂತ ಹೇಳಿ ಹಿಂದಿನ ಸರ್ಕಾರ ಘೋಷಣೆ ಮಾಡಿದ್ಕೆ ಅದು ಪ್ರಸ್ತಾಪ ನಿಂತು ಹೋಗಿತ್ತು. ಇವತ್ತು ಮಲೆನಾಡಿನ ಕೇಂದ್ರವಾದಂತ ಸಾಗರವನ್ನ ಜಿಲ್ಲೆ ಮಾಡೋದು ಅಭಿವೃದ್ಧಿ ದೃಷ್ಟಿಯಿಂದ ಜನರಿಗೆ ಸಾಮಾನ್ಯ.
ಶ್ರೀಯುತ ಮಂಜುನಾಥ್ ಪಿ ಆರ್ ಶ್ರೀಧರು ನಮ್ಮ ಇಲಾಖೆಯಲ್ಲಿ ಮೂವತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೈದೂರಲ್ಲಿ ಸಹಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿವೃತ್ತಕ್ಕೆ ನಿವೃತ್ತರಾಗಿದ್ದಾರೆ. ಇವರ ಈ ಒಂದು ಗೌರವಯುತ ಸೇವೆಗೆ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ.
ಕೆಲಸವನ್ನ ಮಾಡಬೇಕು. ಶಿಕ್ಷಕರು, ನಾನು ನೋಡ್ತಾ ಇದ್ದೇನೆ, ಅನೇಕ ಶಿಕ್ಷಕರು ಗೌರವ ಶಿಕ್ಷಕರಾಗಿ, ಗುತ್ತಿಗೆ ಶಿಕ್ಷಕರಾಗಿ ಅತ್ಯಂತ ಕಡಿಮೆ ಅವರ ಗೌರವಧನವನ್ನ ಪಡೆದು ಅವರು ಮಕ್ಕಳಿಗೆ ವಿದ್ಯೆಯನ್ನ ದಾನ ಮಾಡ್ತಾ ಇದ್ದಾರೆ. ಅವರ ಶ್ರಮಕ್ಕೆ ತಕ್ಕನಾದಂತ ಗೌರವಧನ ಅವರಿಗೆ ಸಿಗದೇ ಇರೋದು ಕೂಡ ಈ ದೇಶದ ಒಂದು ದುರಂತ.
ಯಾರೇ ಶಿಕ್ಷಕರಾಗಲಿ, ಆ ಶಿಕ್ಷಕರಿಗೆ ಸರ್ಕಾರಕ್ಕೆ ನಾನು ಈ ಸಭೆ ಮುಖಾಂತರ ಒತ್ತಾಯ ಮಾಡ್ತೇನೆ, ಅದು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಯಾವ ರೀತಿಯ ಶಿಕ್ಷಕರೇ ಆಗಲಿ, ಅವರಿಗೆ ಗೌರವವಾಗಿ ಅವರು ಬದುಕುವಂತ ಅವರಿಗೆ ಮಾಸಿಕ ಸಂಬಳವನ್ನ ಕೊಡಬೇಕು. ಈ ಗೌರವ ಶಿಕ್ಷಕರು ಗುತ್ತಿಗೆ.